ಬಂಧುಗಳೇ ನಮಸ್ಕಾರ, ನಾನು Chidumedia. ಸೊ ನಾವು ಇವತ್ತು davanagere ಜಿಲ್ಲೆ ಒಳಗೆ, ಸಿಟಿ ಒಳಗಡೆ ಪ್ರೀಕಾಸ್ಟ್ ಕಾಂಪೌಂಡ್ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಅನ್ಲೋಡಿಂಗ್ ನಡೀತಾ ಇದೆ. ಸೊ ಒಂದು ಆ ವಿಡಿಯೋನು ನಿಮಗೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ಕೊಂಬರೋಣ. ನೋಡಿ, ಇದೆಲ್ಲ 10 ಅಡಿ ಪೋಲ್. ಇದು 10 ಅಡಿ ಪೋಲು. ಎಲ್ಲ ಗಾಡೀಲೆಲ್ಲ ಪ್ಲೇಟ್ಗಳಿದಾವೆ, ಡಿಸೈನ್ ಪ್ಲೇಟು, ನಾರ್ಮಲ್ ಪ್ಲೇಟ್, ಎಲ್ಲ ಪ್ಲೇಟ್ಗಳು ಇದಾವೆ ಗಾಡೀಲಿ. ಸೊ ನೋಡಿದ್ರಲ್ಲ, ಸೊ ಈ ಥರ ಒಂದು ರೆಡಿಮೇಡ್ ಕಾಂಪೌಂಡು ನಿಮ್ಮ ಮನೆಗೆ, ಜಮೀನಿಗೆ ಅಥವಾ ನೀವು ತಗೊಂಡಿರೋ ಸೈಟ್ಗಳಿಗೆ ಇನ್ಸ್ಟಾಲೇಷನ್ ಮಾಡ್ಬೋದು. ಸೊ ಯಾವುದೇ ಥರ ಜಾಗ ಒತ್ತುವರಿ ಇಲ್ದೇ, ಈಗ ನೀವೆಲ್ಲೋ ಇರ್ತೀರಿ, ಬಟ್ ಅಲ್ಲಿ ಜಾಗ ಒತ್ತುವರಿ ಆಗುತ್ತೆ. ಸೊ ಅದೆಲ್ಲ ಸಮಸ್ಯೆ ಇರಲ್ಲ ಇದರಲ್ಲಿ. ನಿಮ್ಮ ಜಮೀನಿಗೆ ಇರುತ್ತೆ, ನಿಮ್ಮ ಸೈಟ್ಗಳಿರುತ್ತೆ, ಇದು ಇನ್ಸ್ಟಾಲೇಷನ್ ಮಾಡಿಕೊಂಡ್ರೆ ಸೊ ನಿಮ್ಮ ಜಾಗ ಸೇಫ್ ಆಗಿರುತ್ತೆ. ನನ್ನ ನಂಬರು ಈ ಡಿಸ್ಪ್ಲೇ ಮೇಲೆ ಇರುತ್ತೆ, Chidumedia. So ದಯವಿಟ್ಟು ಕರೆ ಮಾಡಿ. ಆ್ಯಂಡ್ ಜಿಲ್ಲೆ ಯಾವುದೇ ಇರಲಿ, ನಮಗೆ davanagere ಜಿಲ್ಲೆ ಆಗಿರ್ಬೋದು, ಚಿತ್ರದುರ್ಗ ಜಿಲ್ಲೆ ಆಗ್ಬೋದು, ಅಕ್ಕಪಕ್ಕ ಶಿವಮೊಗ್ಗ ಆಗಿರ್ಬೋದು, ಅಥವಾ ತುಮಕೂರು ಆಗಿರ್ಬೋದು, ಶಿರಾ ಆಗಿರ್ಬೋದು, ಎಲ್ಲೇ ಇದ್ರೂ ಕೂಡ ನಾವು ಬಂದು ಮಾಡಿಕೊಡ್ತೀವಿ. ಆ್ಯಂಡ್ ನನ್ನ ನಂಬರ್ ಕರೆ ಮಾಡಿ. Thank you.